ಶಾಸಕರಿಂದ ದೊಡ್ಡಮೊಳೆಯಲ್ಲಿ ಆಯುಷ್ಮಾನ್ ಆರೋಗ್ಯ ಕೇಂದ್ರ ಕಟ್ಟಡ ಉದ್ಘಾಟನೆ. ಆಯುಷ್ಮಾನ್ ಆರೋಗ್ಯ ಕೇಂದ್ರ ಸದ್ಬಳಕೆ ಮಾಡಿಕೊಳ್ಳಲು ಸಲಹೆ. ಚಾಮರಾಜನಗರ ತಾಲೂಕಿನ ದೊಡ್ಡಮೊಳೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಕಟ್ಟಡವನ್ನು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ದೊಡ್ಡಮೊಳೆ ಗ್ರಾಮದಲ್ಲಿ 35 ಲಕ್ಷ ರು ವೆಚ್ಚದಲ್ಲಿ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಿಸಿ ಜನರ ಸೇವೆಗೆ ಸಮರ್ಪಿಸಲಾಗಿದೆ. ಈ ಭಾಗದ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್.ವಿ. ಚಂದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಿರ್ಮಲಾ ರಂಗನಾಥ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪುಟ್ಟಸ್ವಾಮಿ, ಡಿಎಚ್ಒ ಡಾಕ್ಟರ್ ಚಿದಂಬರ ಹಾಗೂ ಡಾಕ್ಟರ್ ಗುರುರಾಜ್ ಸಕಲಾತಿ ಮತ್ತು ಪಿಡಿಒ ಸೀಮಾ, ಕಾರ್ಯದರ್ಶಿ ನೀಲಕಂಠ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, prajapower TV, ಚಾಮರಾಜನಗರ.
ದೊಡ್ಡಮೊಳೆ ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆಯಡಿಯಲ್ಲಿ ಸುಮಾರು 35 ಲಕ್ಷ ಅಂದಾಜು ವೆಚ್ಚದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ನೂತನವಾಗಿ ಉದ್ಘಾಟನೆ ಮಾಡಿದ್ದೀವಿ. ಬಹುಶಃ ದೊಡ್ಡಮೊಳೆಗೆ 2008ರಲ್ಲೇ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕಾಗಿತ್ತು. ಕಾರಣಾಂತರದಿಂದ ಆವಾಗ ಜಾಗ ಸಿಗದೆ ಅವತ್ತು ಡಿಲೇ ಆಯಿತು. ಈಗ 17-18 ವರ್ಷ ತುಂಬಿದ ಮೇಲೆ ಇಲ್ಲಿ ಒಂದು ಆಗಿದೆ. ಭಾಳ ಇದು ಬಹುಶಃ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರನೇ ಆಗಬೇಕು. ಅಷ್ಟು ಪಾಪ್ಯುಲೇಷನ್ ಇರ್ತಕ್ಕಂಥ ಒಂದು ಪಂಚಾಯತ್ ಇದಾದರೆ ಇದು ಬಹುಶಃ ನಮ್ಗೆ ಅರ್ಧಳ್ಳಿಯಿಂದಲೂ ಬರ್ತದೆ. ಅರ್ಧಳ್ಳಿ ಅಂಕ್ಷೆ ಮತ್ತು ನಮ್ಮ ಚಂಡಿಕಟ್ಟಮೊಳ, ದೊಡ್ಡಮೊಳ, ಬ್ಯಾಡಮೂಡ್ಲು, ಚಿಕ್ಕಮೊಳ, ಹೀಗೆ ದುಳ್ಳಿಪುರ, ಇದಕ್ಕೆಲ್ಲ ಭಾಳ ಅನುಕೂಲ ಆಯ್ತದೆ. ಹಾಗಾಗಿ ಇವತ್ತು ಇದು ಉದ್ಘಾಟನೆ ಇದೆ. ಇದರಿಂದ ಅನುಕೂಲ ಆಗೋದು ಬಹಳ ಮುಖ್ಯ. ಗ್ರಾಮದವರು ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಮತ್ತು ಇಲ್ಲಿಗೆ ಯಾರು ಇಲ್ಲಿ ಡಾಕ್ಟ್ರು ಮತ್ತು ANM ಅಂದರೆ ANM nurse ಅವರು ಇಂಪಾರ್ಟೆಂಟ್ ಇಲ್ಲಿ ಬೇಕಾಗ್ತದೆ. ಭಾಳ ಒಳ್ಳೆಯದು.
ಮುಂದೊಂದು ದಿನಗಳ ಅಪ್ಗ್ರೇಡ್ ಏನು ಮಾಡೋದು?
ಮಾಡಬೇಕಾದ್ರೆ ಮಾಡ್ತೀವಿ ಖಂಡಿತವಾಗಿಯೂ. ಈಗ ನಮ್ಗೆ ಇದಾಗಬೇಕಾಗಿದ್ದು ಆಯಿತು, ಮುಂದಿನ ದಿನಗಳಲ್ಲಿ ಖಂಡಿತ ಮಾಡೇ ಮಾಡ್ತೀವಿ.
ಸರ್, ಈಗ ಪ್ರೆಸೆಂಟ್ ಎಷ್ಟು ಸಿಬ್ಬಂದಿ ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ? ಒಬ್ಬರು ಇರ್ತಾರೆ, ಒಬ್ಬರು ANM ಇರ್ತಾರೆ. ನರ್ಸ್ಗಳೆಲ್ಲ ಬಂದು ಹೋಗ್ತಕ್ಕಂಥ ಮತ್ತು ANM ಮತ್ತು ಇವರು ಇರೋದ್ರಿಂದ ಮಾಮೂಲಿ ನಮ್ಮ ಆಶಾ ಕಾರ್ಯಕರ್ತರು ಇರ್ತಾರೆ, ಅನುಕೂಲ ಆಗ್ತದೆ.